Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ನಮಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು ಹಿಂದೂಗಳ ಪ್ರಕಾರ. ಹಾಗಾಗಿ ಈ ಒಂದು ಹೊಸ ವರ್ಷ ಯುಗಾದಿ ಹಬ್ಬದ ದಿವಸ ನಾವು ಮನೆಯ ಬಾಗಿಲಿಗೆ ಯಾವ ರೀತಿಯಾಗಿ ಒಂದು ಪೂಜೆಯನ್ನು ಸಲ್ಲಿಸ್ಕೋಬೇಕು, ಯಾವ ರೀತಿಯಾಗಿ ತೋರಣವನ್ನು ಹಾಕ್ಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ನಮಗೆ ಗುರುವಿನ ಬಲ, ಲಕ್ಷ್ಮೀ ಅಮ್ಮನವರ ಕೃಪಾ ಕಟಾಕ್ಷ, ವರ್ಷ ಪೂರ್ತಿ ನಮ್ಮನೇಲಿ ದವಸ ಧಾನ್ಯ ಪ್ರತಿಯೊಂದು ಆರೋಗ್ಯ ಆಗಿರ್ಬೋದು, ಸುಖ ಶಾಂತಿ ಮತ್ತು ಸಂತಾನ ಭಾಗ್ಯಕ್ಕೋಸ್ಕರ ಗುರುವಿನ ಒಂದು ಅನುಗ್ರಹಕ್ಕೋಸ್ಕರ ಈ ಒಂದು ತೋರಣವನ್ನು ನೀವು ಕಟ್ಟಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಏಳಿಗೆ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳಬಹುದು. ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಕೂಡ ಪಾಸ್ ಆಗೋದಿಲ್ಲ ಈ ಒಂದು ತೋರಣವನ್ನು ಕಟ್ಟೋದ್ರಿಂದ. ಏನಪ್ಪ ಇಷ್ಟೊಂದೆಲ್ಲ ಹೇಳ್ತಾ ಇದ್ದಾರೆ, ಮಾವಿನ ತೋರಣ ನಮಗೆಲ್ಲ ಕಟ್ಟೋದು ಗೊತ್ತೇ ಇದೆ ಅಲ್ವಾ ಅಂತ ಅನ್ನೋದಕ್ಕೆ ಹೋಗಬೇಡಿ. ಈ ಒಂದು ತೋರಣವನ್ನು ನೀವು ಮಾವಿನ ತೋರಣ ಮತ್ತು ಬೇವಿನ ಸೊಪ್ಪನ್ನು ನಾವು ಹಾಕಿ ಏನು ಕಟ್ಕೊಳ್ತೀವಿ ಅದರ ಜೊತೆಯಲ್ಲಿ ಈ ಒಂದು ತೋರಣವನ್ನು ಸಹ ನೀವು ಕಟ್ಕೊಳ್ಬೇಕು. ಅದು ಯಾವ ತೋರಣಪ್ಪ ಅಂತಂದ್ರೆ ಅರಿಶಿನ ಕೊಂಬದ ತೋರಣ ಅಂತಲೇ ಹೇಳಬಹುದು. ಹಾಗಾಗಿ ಆ ಒಂದು ಅರಿಶಿನ ಕೊಂಬನ್ನು ನಾವು ಯಾವ ರೀತಿಯಾಗಿ ಆಚರಣೆ, ಅದನ್ನು ಯಾವ ರೀತಿಯಾಗಿ ಆರಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೀವು ಒಂದು 1/4 kg ಆಗುವಷ್ಟು ಅರಿಶಿನ ಕೊಂಬನ್ನು ತೆಗೆದುಕೊಳ್ಬೇಕಾಗತ್ತೆ. ಎಷ್ಟು ಲೆಕ್ಕದಲ್ಲಿ ನಾವು ಕಟ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನಮಗೆ ಗುರುವಿನ ಅನುಗ್ರಹನೂ ಆಗಬೇಕು, ಜೊತೆಗೆ ತಾಯಿಯ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಸಹ ಆಗಬೇಕು. ಹಾಗಾಗಿ ನೀವು ಮೊದಲಿಗೆ ಈ ಒಂದು ಮಾವಿನ ಸೊಪ್ಪಿನ ಏನು ಒಂದು ತೋರಣವನ್ನು ಮಾಡ್ಕೊಳ್ತಿರವಲ್ಲ, ಅದು ಸಪ್ರೇಟು, ಇದು ಸಪ್ರೇಟು. ಅದಕ್ಕೆ ನೀವೇನೇನು ಹೂವುಗಳನ್ನು ಹಾಕ್ತೀರ, ಯಾವ ರೀತಿಯಾಗಿ ಅಲಂಕಾರ ಮಾಡ್ತೀರ, ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿರುವಂಥದ್ದು. ನಾನಿಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ಲ್ಯಾಸ್ಟಿಕ್ದು ಯಾರೂ ದಯವಿಟ್ಟು ಹಬ್ಬದ ದಿನಗಳಲ್ಲಿ ನೀವು ಯಾರೂ ಸಹ ಈ ರೀತಿಯಾಗಿ ನೀವು ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ಕೈನಲ್ಲಿ ಇಲ್ಲ, ನಮ್ಮ ಕೈನಲ್ಲಿ ಆಗ್ತಾಯಿಲ್ಲ, ಏನೋ ತೀರಾ ಹುಷಾರಿಲ್ಲ ಅನ್ನೋವಂಥವ್ರು ಸಹ ನೀವು ಆ ಕಡೆಗೆ ಈ ಕಡೆಗೆ ಸೆಂಟ್ರಲ್ಲಿ ಈ ಬಂಚ್ ಥರನೇ ಬರುತ್ತೆ ಮಾವಿನ ಸೊಪ್ಪು. ತೋರಣ ಹಾಕೋಕ್ಕಾಗಿಲ್ಲ ಅಂದರೆ ಅಲ್ಲಲ್ಲಿ ನೀವು ಒಂದು ಕೊಂಬಿನ ರೀತಿಯಲ್ಲಿ ಹಾಕಿ. ಬಟ್ ಆದರೆ ಯಾರೂ ಸಹ ಪ್ಲ್ಯಾಸ್ಟಿಕ್ ತೋರಣಗಳನ್ನು ಹಾಕೋದಕ್ಕೆ ಹೋಗಬೇಡಿ. ನಾಳೆ ಯುಗಾದಿ ಹಬ್ಬ ಆಗಿರೋದ್ರಿಂದ ನೀವು ಬೇವಿನ ಸೊಪ್ಪನ್ನು ಸಹ ಜೊತೆಗೇ ಕಟ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಪ್ಲ್ಯಾಸ್ಟಿಕ್ ತೋರಣವನ್ನು ದಯವಿಟ್ಟು ದಯವಿಟ್ಟು ಯಾರೂ ಹಾಕೋದಕ್ಕೆ ಹೋಗಬೇಡಿ. ನಾನಿಲ್ಲಿ ನಿಮಗೆ ಅರಿಶಿನ ಕೊಂಬು ಯಾವ ರೀತಿಯಾಗಿ ಆರಿಸ್ಕೋಬೇಕಂದ್ರೆ ಹಾಗೆ ನೇರವಾಗಿ ಕೊಂಬು ಕೊಂಬು ಇರಬಾರ್ದು. ಆ ಕಡೆಗೆ ಈ ಕಡೆಗೆ ಸ್ವಲ್ಪ ಅರಿಶಿನ ಕೊಂಬು ಚಿಗುರ್ಕೊಂಡಿರಬೇಕು. ಅಂತಹ ಅರಿಶಿನ ಕೊಂಬುಗಳನ್ನು ನೀವು ತೆಗೆದುಕೊಳ್ಳಿ. ಯಾವ ರೀತಿಯಲ್ಲಿ ಹಾಕ್ಕೊಳ್ಬೇಕು ಅಂದರೆ ನೋಡಿ, 9 ಅರಿಶಿನ ಕೊಂಬನ್ನು ಹಾಕ್ಕೊಳ್ಳಿ.
ಇಲ್ಲ ಅಂತಂದರೆ 11 ಅರಿಶಿನ ಕೊಂಬನ್ನು ಸಹ ನೀವು ಹಾಕ್ಕೊಳ್ಬೇಕಾಗುತ್ತೆ. ಮತ್ತು 16 ಅರಿಶಿನ ಕೊಂಬನ್ನು ಹಾಕೋದು ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ಯಾಕಂದರೆ ತಾಯಿಯ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಶ್ರೀ ಸಾಕ್ಷಾತ್ ವಿಷ್ಣು ಪರಮಾತ್ಮ ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನ ನಮ್ಮನೆಗೆ ಆಗುತ್ತೆ ಅಂತಲೇ ಹೇಳ್ಬೋದು. 16 ಅರಿಶಿನ ಕೊಂಬುಗಳನ್ನು ಹಾಕೊಳ್ಳಿ. ಅದನ್ನು ಯಾವ ರೀತಿಯಾಗಿ ಆರಿಸ್ಬೇಕನ್ನೋದನ್ನು ತೋರಿಸ್ದೆ. ನೀವು ಅದನ್ನು ಯಾವ ರೀತಿಯಾಗಿ ಕಟ್ಕೊಳ್ಬೇಕನ್ನೋದನ್ನು ಸಹ ನಾನಿಲ್ಲಿ ಮುಂದೆ ನಿಮಗೆ ತೋರಿಸ್ತೀನಿ. ಅದನ್ನು ಒತ್ತಾಗಿ ನಾವು ಇವಾಗ ಹಾರದ ರೀತಿಯಲ್ಲಿ ಕಟ್ಕೊಳ್ಬಾರ್ದು. ಯಾವ ರೀತಿಯಾಗಿ ಅಂದರೆ ನಾವು ಹೂವನ್ನೆಲ್ಲ ಕಟ್ಕೊಳ್ತೀವಲ್ವ, ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾನೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಟ್ಕೊಳ್ಬೇಕು ಅಂಥೇಳಿ. ಮೊದಲಿಗೆ ನಮಗೆ ಗಟ್ಟಿಯಾಗಿರುವಂಥ ದಾರ 5 ಎಳೆ ದಾರ ಬೇಕಾಗುತ್ತೆ. 5 ಎಳೆ ಹಸೆ ದಾರವನ್ನು ನಾವು ಚೆನ್ನಾಗಿ ನೆನೆಸಬೇಕು. ನೀರಲ್ಲಿ ನೆನೆಸಿಬಿಟ್ಟು ಅದಕ್ಕೆ ಅರಿಶಿನವನ್ನು, ಆ ದಾರಕ್ಕೆ ಅರಿಶಿನವನ್ನು ಲೇಪನೆಯನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಅರಿಶಿನ ಕೊಂಬುಗಳನ್ನು ನಾನು ಆರಿಸಿ ಇಲ್ಲಿ ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟಕ್ಕೆ ಬೇಕು ನೋಡಿ ಅಷ್ಟು ನಮ್ಮ ಒಂದು ಬಾಗಿಲ ಒಂದು ಸೈಜನ್ನು ನೋಡಿ ನಾವು ಅದನ್ನು ಕಟ್ಕೊಳ್ಬೇಕಾಗತ್ತೆ. ಒಬ್ಬೊಬ್ರದ್ದು ವಾಸ್ಕಲ್ ದೊಡ್ಡದಾಗಿರುತ್ತೆ, ಒಬ್ಬೊಬ್ರದ್ದು ಚಿಕ್ಕದಾಗಿರುತ್ತಲ್ವ. ಹಾಗಾಗಿ ನೀವು ನಿಮಗೆ 16, ಇವಾಗ 5, 9, 11, 16, 18 ಈ ಒಂದು ಬೆಸ ಸಂಖ್ಯೆಯಲ್ಲಿ ಬರೋ ರೀತಿಯಲ್ಲಿ ನೀವು ಅರಿಶಿನ ಕೊಂಬುಗಳನ್ನು ಕಟ್ಕೊಳ್ಬೇಕಾಗತ್ತೆ. ಹಸೆ ದಾರವನ್ನು ಚೆನ್ನಾಗಿ ಅರಿಶಿನದಲ್ಲಿ ಎದ್ದಿ ಎತ್ಕೊಳ್ಬೇಕು. ಅದನ್ನು ನೀವು ಅರಿಶಿನ ಕೊಂಬುಗಳನ್ನು ನೀಟಾಗಿ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಎಲ್ಲಾನ ಒಡೆದೋಗಿದೆಯಾ ಏನಾಗಿದೆ ಅಂತೇಳಿ ಅರಿಶಿನ ಕೊಂಬುಗಳನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಆ ಚೆಕ್ ಮಾಡಿರುವಂಥ ಅರಿಶಿನ ಕೊಂಬುಗಳನ್ನು ನಿಮಗೆ ಎಷ್ಟು ನಿಮ್ಮ ಬಾಗಿಲ ಒಂದು ಸೈಜ್ಗೆ ಬೇಕು ನೋಡ್ಕೊಳ್ಳಿ. ನೋಡಿಬಿಟ್ಟು ನೀವು ಅದನ್ನು ದಾರದಿಂದ ಕಟ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಆರಿಸಿ ಸಹ ನಾನಿಲ್ಲಿ ಇಟ್ಟಿದ್ದೀನಿ. ಈ ರೀತಿಯಾಗಿ ಇಟ್ಕೋಬೇಕು. ಈ ಚಿಕ್ಕ ಪುಟ್ಟದೆಲ್ಲ ನೀವು ಹಾಕೋದಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ಅರಿಶಿನ ಕೊಂಬಿನ ಒಂದು ಚಿಗುರು ಅನ್ನೋವಂಥದ್ದು ಚಿಗುರ್ಕೊಂಡಿರ್ಬೇಕು. ಈ ರೀತಿಯಾಗಿ ಅರಿಶಿನ ಕೊಂಬನ್ನು ನಾವು ಎತ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವ ರೀತಿಯಾಗಿ ಕಟ್ಕೊಳ್ಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಒಂದು ಬಟ್ಟೆಯನ್ನು, ಮಡಿ ಬಟ್ಟೆಯನ್ನು ಹಾಸ್ಕೊಳ್ಳಿ. ಕೆಳಗಡೆಗೆ ಒಂದು ಕೆಂಪು ಬಣ್ಣದ್ದಾಗಿರ್ಬೋದು, ಬಿಳಿ ಬಣ್ಣದ್ದಾಗಿರ್ಬೋದು ಹಾಕ್ಕೊಂಡು ನೀಟಾಗಿ ಈ ರೀತಿಯಾಗಿ ಕಟ್ಕೊಳ್ಳಿ. ನೀವು ನಮಗೆ ಇದನ್ನು ಕಟ್ಟುವಂಥದ್ದು ಅಮಾವಾಸ್ಯೆ ಆದ ಮಾರನೇ ದಿನ ಯುಗಾದಿ ಹಬ್ಬದ ದಿನ ಕಟ್ಕೊಳ್ಬೇಕು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ. ಈ ರೀತಿಯಾಗಿ ನೀವು ಅದನ್ನು ಕಟ್ಟಿ ನಿಮ್ಮ ಬಾಗಿಲ ಒಂದು ಸೈಜನ್ನು ನೋಡಿ ಕಟ್ಕೊಳ್ಬೇಕಾಗತ್ತೆ. ಕಟ್ಕೊಂಡು ಈ ಒಂದು ಅರಿಶಿನ ಕೊಂಬದ ತೋರಣವನ್ನು ಕಟ್ಟೋದ್ರಿಂದ ಗುರುವಿನ ಬಲ ಆಗಿರ್ಬೋದು, ನಮ್ಮನೆಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಬರೋದಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಖಂಡಿತವಾಗ್ಲೂ ಯುಗಾದಿ ಹಬ್ಬಕ್ಕೆ ಈ ರೀತಿಯಾಗಿ ತೋರಣವನ್ನು ಕಟ್ಕೊಂಡು ನಿಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ ಅನ್ನುವಂಥದ್ದು ನೆಲೆಸಲಿ. ದುಡ್ಡು, ದವಸ ಧಾನ್ಯ ಪ್ರತಿಯೊಂದು ಬಂದು ಮನೆ ಸೇರಲಿ ಅಂಥೇಳಿ ಕೇಳ್ಕೊಳ್ತೀನಿ. ನಾನು ಸಹ ನಮ್ಮ ಮನೆ ಬಾಗಿಲಿಗೆ ಇದನ್ನು ತಯಾರಿಯನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಾಳೆ ಯುಗಾದಿ ಹಬ್ಬದ ದಿವಸ ಈ ರೀತಿಯಾಗಿ ಅರಿಶಿನದ ಕೊಂಬದ ತೋರಣವನ್ನು ಹಾಕಿ ಯುಗಾದಿ ಹಬ್ಬವನ್ನು ಆಚರಣೆಯನ್ನು ಮಾಡಿಕೊಳ್ಳಿ. Thank you for watching. ನಮಸ್ತೆ, ಟೇಕ್ ಕೇರ್.